ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದ್ರಾಣಿ ಇಂದ್ರಾ ವ್ಲಾಗ್ಸ್ಗೆ ಸುಸ್ವಾಗತ. ಇಂದ್ರಾಣಿ ಇಂದ್ರಾ ವ್ಲಾಗ್ಸಲ್ಲಿ ಇವತ್ತು ನಾನು ಅಲಸಂದೆ ಕಾಳು ಹುಳಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಲಸಂದೆ ಕಾಳು ಹುಳಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಅಲಸಂದೆ ಕಾಳು ನಾನು ಒಂದು ಕೆ ಜಿ ಅಲಸಂದೆ ಕಾಳನ್ನು ತೊಗೊಂಡಿದ್ದೆ. ಒಂದು ಕೆ ಜಿ ಅಲಸಂದೆ ಕಾಳಿಗೆ ನನಗೊಂದು ಮುಕ್ಕಾಲು ಕೆ ಜಿ ಅಷ್ಟು ಕಾಳು ಬಂದಿದೆ. ಅಲಸಂದೆ ಕಾಳನ್ನು ಬಿಡಿಸ್ಕೊಂಡು ನಾನು ಇವಾಗ ಚೆನ್ನಾಗಿ ತೊಳ್ಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ಒಂದು ಲೀಟ್ರಷ್ಟು ನೀರು ಹಾಕ್ತಾಯಿದ್ದೀನಿ. ನಮ್ಮ ಮನೆಗೆ ಸಾರು ಎಷ್ಟು ಬೇಕಾಗುತ್ತೆ ಹಾಗಾಗಿ ಒಂದು ಎರಡು ಆಲೂಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ಕಪ್ಪುದು ಉದ್ದನೆ ಬದನೆಕಾಯಿ ಹಾಕ್ತಾಯಿದ್ದೀನಿ. ಒಂದು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ, ಸಣ್ಣದು ದೊಡ್ಡದು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆಮೇಲೆ ನಾವು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಇವಾಗ ಉಪ್ಪು ಹಾಕಿರ್ತೀವಿ, ನಾವು ನೆನ್ಪಿಟ್ಕೋಬೇಕು. ಮತ್ತು ನಾನು ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದೇ ಒಂದು ವಿಷಿಲ್ ಬರ್ಸ್ಕೊಳ್ತೀನಿ. ಇಲ್ಲ ಅಂದರೆ ನೀವು ಹಾಗೆ ಕೂಡ ಹಾಕ್ಕೊಂಡು ಕುದಿಸ್ಕೊಂಡು ಬೇಯಿಸ್ಕೋಬೋದು, ಪಾತ್ರೆಯಲ್ಲೇ ಬೇಯಿಸ್ಕೋಬೋದು ಟೈಮ್ ಇದ್ದರೆ. ನನಗೆ ಟೈಮ್ ಇಲ್ಲ, ಹಂಗಾಗಿ ಇದು ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಇಡಿಯಷ್ಟು ಕಾಳನ್ನು, ಹಸಿ ಕಾಳನ್ನು ನಾನು ತೊಗೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ದೊಡ್ಡದೊಂದು ಈರುಳ್ಳಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಕಪ್ಪಲ್ಲಿ ತೋರಿಸ್ತಿಲ್ಲ, ನನ್ನ ಕೈ ಅಳತೆಲಿ ಹಂಗೆ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದಾದಮೇಲೆ ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಇದು ಹುಳಿ ಜಾಸ್ತಿ ಇದೆ, ಹಾಗಾಗಿ ನಮಗೆ ಹುಳಿ ಜಾಸ್ತಿ ತಿನ್ನೋದಿಲ್ಲ. ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಳಿ ತಿನ್ನೋರಾದರೆ ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ ಹಾಕ್ಕೊಂಡ್ರು ಆಗುತ್ತೆ. ನಾನು ಇವಾಗ ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿನ ಒಂದು ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾವು ನೈಸಾಗಿ ರುಬ್ಕೋಬೇಕಾಗುತ್ತೆ. ನೈಸಾಗಿ ರುಬ್ಕೊಂಬಿಡೋಣ. ನೈಸಾಗಿ ರುಬ್ಕೊಂಡಾಗಿದೆ. ಇವಾಗ ನೈಸಾಗಿ ರುಬ್ಕೊಂಡಾಗಿದೆ ನೋಡಿ. ಕಾಳು ಕೂಡ ವಿಷಿಲ್ ಬಂದಿದೆ. ಒಂದು ವಿಷಿಲ್ ಬಂದಾಗಿದೆ. ನಾನು ತೆಗೆದುಬಿಡ್ತಾ ಇದ್ದೀನಿ. ಮುಕ್ಕಾಲು ಭಾಗ ಪ್ರೆಷರ್ ಹೋಗ್ತಿರುವಾಗಲೇ ತೆಗೆದುಬಿಡ್ತಾ ಇದ್ದೀನಿ. ತೆಗೆದು ನೋಡಿ, ಕಾ ಅವರೆಕಾಳು ಕಾ ಅಲಸಂದೆ ಕಾಳು, ಆಲೂಗಡ್ಡೆ, ಬದನೆಕಾಯಿ ಬೆಂದಿದೆ. ಬೆಂದಿದೆ ಆದಮೇಲೆ ನಾವು ಇನ್ನೊಂದು ವಿಷಿಲ್ ಬರ್ಸಿದ್ರೆ ತುಂಬ ನುಣ್ಣಗೆ ಬೆಂದ್ಬಿಡುತ್ತೆ. ಇದು ಸ್ವಲ್ಪ ಬೆಂದಿರುತ್ತೆ ನೋಡಿ, ಇಷ್ಟಕ್ಕೆ ಬೆಂದಿದೆ ಸಾಕು. ಇದು ಬೆಂದಿರೋದು ನಮಗೆ ಇವಾಗ ಬಾಯಿಗೆ ಕಾಳು ಸಿಗುತ್ತೆ. ಹಾಗಾಗಿ ನಾವು ಇವಾಗ ಇದಕ್ಕೆ ನಾವು ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಂಬಿಡೋಣ. ನೋಡಿ, ಪಾತ್ರೆ ಹಾಲು ಪಾತ್ರೆಯಲ್ಲಿ ನಾನು ಎಣ್ಣೆ ತೊಗೊಂಡಿದ್ದೀನಿ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತೀನಿ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಹಿಂಗು ಹಾಕ್ಕೊಂಡು ನಾವು ಇವಾಗ ಸಾರು ಮಸಾಲೆನ ಇದಕ್ಕೆ ಹಾಕಿ ಸೇರಿಸ್ಕೊಂಬಿಡೋಣ. ಮಸಾಲೆ ಇದಕ್ಕೆ ಹಾಕಿ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಂಬಿಡೋಣ. ನಾವೇನು ಎಣ್ಣೆ ಬಿಡೋ ಅಷ್ಟುವರೆಗೂ ಕುದಿಸೋ ಅವಶ್ಯಕತೆ ಇಲ್ಲ. ನಾವು ಕುದಿಸ್ ನಾವು ಹಾಗೆ ಮಸಾಲೆನ ಹಾಕಿ ಕುದಿಸ್ಬಿಟ್ಟು ಮಸಾಲೆ ವಾಸನೆ ಹೋಗೋವರೆಗೂ ಕುದಿಸ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಅಲಸಂದೆ ಕಾಳು ಹುಳಿ ಬಂದ್ಬಿಟ್ಟು ಮುದ್ದೆಗೆ, ಅನ್ನಕ್ಕೆ ಮತ್ತು ಚಪಾತಿಗೆ ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಕಾಳುಳಿ ಅಂತೂ ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರದೇ ವಿಡಿಯೋ ನೋಡಿದ್ರು ಪೂರ್ತಿ ವಿಡಿಯೋ ನೋಡಿ. ನಾವು ವಿಡಿಯೋ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿದಾಗ ನಾವು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ನೀವಾಗ ನಮ್ಮ ವಿಡಿಯೋನ ನೋಡ್ಬೋದಾಗುತ್ತೆ, ಪ್ರತಿ ವಿಡಿಯೋನ ನೋಡ್ಬೋದಾಗುತ್ತೆ. ನೋಡಿ, ಯಾರದೇ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ನಿಮ್ಮ ಸಹಕಾರ, ನಿಮ್ಮ ಸ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮೆಲ್ಲರೊಂದಿಗೂ ಇರುತ್ತೆ. ನೀವು ಪೂರ್ತಿ ವಿಡಿಯೋ ನೋಡಿದಾಗ ನಮಗೂ ಪ್ರಯೋಜನ ಆಗುತ್ತೆ, ನಿಮಗೂ ನಾವೇನು ಹಾಕಿದ್ದೀವಿ ಅಂತ ಗೊತ್ತಾಗುತ್ತೆ. ನೋಡಿ, ಇವಾಗ ಇಷ್ಟ ಆಗಿದೆ. ಇದಾದಮೇಲೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾನು ಸ್ವಲ್ಪ ತಿರುಗಿಸ್ಕೊಂಡ್ಬಿಡ್ತೀನಿ. ಲಾಸ್ಟಲ್ಲಿ ಇದನ್ನು ಹಾಕ್ಬಿಟ್ಟು ನಾನು ಸ್ಟವ್ ಆಫ್ ಮಾಡ್ಕೊಬಿಡ್ತೀನಿ. ಇವಾಗ ಇದು ರೆಡಿಯಾಗಿದೆ. ರೆಡಿಯಾಗಿದ್ಮೇಲೆ ನೋಡಿ, ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ನಾವು ರೆಡಿ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಗಟ್ಟಿ ಇದೆ ಸಾರು, ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಲಿಡ್ ಕ್ಲೋಸ್ ಮಾಡಿ ಒಂದು ಕುದಿ ಕುದಿಸ್ಕೋಬೇಕಾಗುತ್ತೆ. ಒಂದು ಕುದಿ ಕುದಿಸ್ಕೊಂಡು ನಾವು ಸ್ಟವ್ ಆಫ್ ಮಾಡಿಕೊಂಡ್ರೆ ಆಗಿಬಿಡುತ್ತೆ. ನಾವು ಒಂದು ಸ್ವಲ್ಪ ಕುದ್ದಾಗ ಇದು ಕೊತ್ತಂಬರಿ ಕರ್ಬೇವಿನ ಸೊಪ್ಪಿಂದು ಫ್ಲೇವರು ಸಾರಲ್ಲಿ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಇರುತ್ತೆ. ಕೊತ್ತಂಬರಿ ಕರಿಬೇವು ಆರೋಗ್ಯಕ್ಕೂ ಒಳ್ಳೆಯದಲ್ವ, ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ನಾನು ಕೊತ್ತಂಬರಿ ಕರಿಬೇವನ್ನ ಹಸಿದನ್ನೇ ಹಾಕಿ ಸಾರಲ್ಲಿ ಕುದಿಸ್ತೀನಿ. ನೋಡಿ, ನಿಮ್ದು ಯಾರ ನಿಮಗೆ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವಿವಾಗ ಮುದ್ದೆ ಮಾಡ್ಕೊಳ್ಳೋಣ. ಸ್ವಲ್ಪ ಮುದ್ದೆ ಮಾಡ್ಕೊಳ್ತಿದ್ದೀನಿ, ಒಂದೇ ಒಂದು ಮುದ್ದೆ ಮಾಡ್ಕೊಳ್ತಿದ್ದೀನಿ. ನಮ್ಮ ಯಜಮಾನ್ರಿಗೋಸ್ಕರ ಮುದ್ದೆ ಮಾಡ್ತಿದ್ದೀನಿ. ಮುದ್ದೆಗೆ ನಾನು ಮುದ್ದೆ ಡೀಟೇಲಾಗಿ ಹೇಳೋದನ್ನು ಆಮೇಲೆ ತೋರಿಸ್ತೀನಿ. ನಾನು ಸ್ವಲ್ಪ ಮುದ್ದೆ ಮಾಡ್ಕೊಳ್ತಿದ್ದೀನಿ. ಕೈ ಅಳತೆಯಲ್ಲೇ ನಾನು ಒಂದು ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ನಮಗೆ ತುಪ್ಪ ಹಾಕ್ಕೊಂಡಾಗ ಗಂಟಿಲ್ಲದೆ ಇರುತ್ತೆ. ಮತ್ತು ಕೆಲವರು ಉಪ್ಪು ಕೂಡ ಹಾಕ್ತಾರೆ. ನಾನು ಉಪ್ಪು ಹಾಕೋದಿಲ್ಲ, ಉಪ್ಪು ಮುದ್ದೆಗೆ ಉಪ್ಪು ಹಾಕೋದಿಲ್ಲ, ಉಪ್ಪು ಹಾಕಿ ರೂಢಿ ಇಲ್ಲ. ನೋಡಿ, ಸ್ವಲ್ಪ ಮುದ್ದೆಗೆ ನಾವು ಅದು ಹಿಟ್ಟಿನ ಹೆಸರಿಗೆ ನಾವು ಸ್ವಲ್ಪ ನಾವು ಹಸಿಟ್ಟು ಹಾಕಿದಾಗ ಸ್ವಲ್ಪ ಹಿಟ್ಟಿನ ಹೆಸರು ಕುದ್ದಾಗ ಚೆನ್ನಾಗಿರುತ್ತೆ. ನಾನು ಇವಾಗ ಒಂದು ಅರ್ಧ ಕಪ್ಪಿನ ಅಳತೆಗೆ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಕುದಿಯೋಕೆ ಬಿಟ್ಟರೆ ಸಾಕಾಗುತ್ತೆ. ಎರಡು ನಿಮಿಷ ಕುದಿಯೋಕೆ ಬಿಟ್ಟು ನಾನು ಹಂಗೆ ಬಿಸಿನಲ್ಲೇ ತಿರುಗಿಸ್ಕೊಬಿಡ್ತೀನಿ. ಕಡ್ಡಿಯಲ್ಲಿ ಚೆನ್ನಾಗಿ ತಿರುಗಿಸ್ಕೊಂಡು ಮುದ್ದೆನ ತಿರುಗಿಸ್ಕೊಂಡು ಮಾಡ್ಕೊಂಬಿಡ್ತೀನಿ. ನೋಡಿ, ನಮ್ಮದು ಇನ್ನೂ ಮೂರು ಚಾನಲ್ ಇದೆ. ಸೂಸನ್ ಇಂದಿರಾ ದೇವರ ವಾಕ್ಯಗಳು ಅಂತ ಒಂದು ಚಾನಲ್ಲು ಓಪನ್ ಆಗಿದೆ. ನಮಗೆ ಇವಾಗ ಓಪನ್ ಮಾಡಿದ್ದೀನಿ, ಎರಡು ಮೂರು ದಿನ ಆಗಿದೆ. ಕ್ರಿಸ್ಮಸ್ ಹಬ್ಬಕ್ಕೆ ನೆಕ್ಸ್ಟು ಓಪನ್ ಮಾಡಿದ್ದೀನಿ ನಾನು. ಮತ್ತು ಇಂದಿರಾ ಮನೆ ಅಡುಗೆ ಒಂದಿದೆ. ಇಂದಿರಾ ಮನೆ ಹಳೆಯ ಚಾನಲ್ಲು ನಂದು ಡಿಲೀಟ್ ಆಗಿಬಿಡ್ತು. ನಾನೇನೋ ಕಮೆಂಟ್ ನೋಡೋಕ್ಕೋಗಿ ನಾನೇನೋ ಒತ್ಬಿಟ್ಟು ಡಿಲೀಟ್ ಆಗಿಬಿಡ್ತು. ಕಾರಣಾಂತರಗಳಿಂದ ನಾನೇ ಡಿಲೀಟ್ ಮಾಡಿಬಿಟ್ಟೆ. ದಯವಿಟ್ಟು ನನಗೆ ಸಾವಿರದ ಏಳ್ನೂರು ಸಬ್ಸ್ಕ್ರೈಬರ್ ಇದ್ದರು, ಎಲ್ಲ ಹೊರಟೋಯ್ತು. ನನಗೆ ತುಂಬ ಬೇಜಾರಾಗೋಯ್ತು. ಆಗಲಿಂದ ವೀಡಿಯೋ ಹಾಕೋದಕ್ಕೆ ತುಂಬ ಪ್ರಾಬ್ಲಮ್ ಬೇಜಾರಾಗೋಗಿದೆ. ನಾನು ಸ್ವಲ್ಪ ಆರೋಗ್ಯ ಕೆಟ್ಟಿದ್ದರಿಂದ ನಾನು ವೀಡಿಯೋಗಳನ್ನೂ ಕೂಡ ಹಾಕಿಲ್ಲ ಸರಿಯಾಗಿ. ಇವಾಗ ಇನ್ಮೇಲೆ ನಾನು ವೀಡಿಯೋ ಹಾಕೋದನ್ನು ಕಂಟಿನ್ಯೂ ವೀಡಿಯೋ ಹಾಕ್ತೀನಿ. ದಯವಿಟ್ಟು ನನಗೆ ಸಮ್ ಸಪೋರ್ಟ್ ಮಾಡಿ. ನನಗೆ ಸಾವಿರದ ಏಳ್ನೂರು ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದರೆ ದಯವಿಟ್ಟು ನನಗೆ ಮತ್ತೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ನಮಗೆ ಸಬ್ಸ್ಕ್ರೈಬರ್ಸು ವ್ಯೂಸು ಬಂದಾಗ ನಮಗೂ ವೀಡಿಯೋ ಮಾಡಬೇಕಂತ ತುಂಬ ಇಂಟ್ರೆಸ್ಟ್ ಬರುತ್ತೆ. ಮತ್ತು ಇಂದಿರಾ ಮನೆ ಅಡುಗೆ ಒಂದು ಆದಮೇಲೆ Indirani Indira Vlogs ಒಂದು, ಇಂದಿರಾ Indirani Vlogs ಒಂದಿದೆ. ನಾಲ್ಕು ಚಾನೆಲ್ ಇದೆ. ನೀವು ನಾಲ್ಕು ಚಾನಲ್ಗೂ ನನಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊಳ್ತೀನಿ. ನೋಡಿ, ಮುದ್ದೆ ಕೈಗೊಂಚೂರು ಅಂಟದೇ ಇರೋ ಥರ ನಾವು ಮಾಡ್ಕೋಬೇಕಾಗುತ್ತೆ. ಒಂದು ಮುದ್ದೆಲೇ ನಾನು ಎರಡು ಮುದ್ದೆ ಮಾಡ್ಕೊಳ್ತಿದ್ದೀನಿ. ಅವ್ರು ಜಾಸ್ತಿ ಮುದ್ದೆ ತುಂಬ ದೊಡ್ಡದಾಗಿ ತಿನ್ನೋದಿಲ್ಲ, ಹಂಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ನನಗೊಂದು ಅವ್ರಿಗೊಂದು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟ ಆಗಿದೆ. ನಮಗೆ ವಿಡಿಯೋ ನೋಡಿ ಕಮೆಂಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ನೆಂಟರಿಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಶೇರ್ ಮಾಡಿ. ಮತ್ತು ನೋಡಿ, ಮುದ್ದೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಾಗಿ ಮುದ್ದೆ ನಾವು ದಿನಕ್ಕೆ ಒಂದು ಸಾರಿನಾದರೂ ರಾಗಿ ಮುದ್ದೆ ತಿಂದಾಗ ನಮಗೆ ಶುಗರ್ಗೆ ಮತ್ತು ಆರೋಗ್ಯಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸಾರು ಮುದ್ದೆಯನ್ನು ಸರ್ವ್ ಮಾಡಿಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.